ನಾನು ಒಂದು ಜಾಗದಲ್ಲಿ ಹಳ್ಳಿಯಲ್ಲೇ ಇದ್ದೇನೆ, ಗುತ್ತಿಗಾರು ಸಬ್ ಸ್ಟೇಷನ್ನ ವ್ಯಾಪ್ತಿಯಲ್ಲೇ ಇದ್ದೇನೆ. ಬಹುಶಃ ನಮಗೆ ಭಾಳ ಆಶ್ಚರ್ಯ ಆಗುವುದೇನು ಅಂತ ಹೇಳಿದ್ರೆ, ಜನರ ಸಮಸ್ಯೆಯನ್ನು ಕೇಳಲಿಕ್ಕೆ ಮತ್ತು ಇಲಾಖೆಯ ಸಮಸ್ಯೆಯನ್ನು ಕೇಳಲಿಕ್ಕೆ ನೀವು ಈ ಜನಾಭಿಪ್ರಾಯದ ಒಂದು ಜನಸಂಪರ್ಕ ಸಭೆಯನ್ನು ನೀವು ಮಾಡ್ತೀರಿ. ಬಹುಶಃ ಇಲ್ಲಿ ಬರಲಿಕ್ಕೆ ಸಮಯ ಇಲ್ಲದವರು ವಾಟ್ಸಪ್ ಗ್ರೂಪ್ಗಳಲ್ಲಿ ನೋಡಿದರೆ, ಬರುವಂಥ ಕಮೆಂಟ್ಗಳನ್ನು ನೋಡಿದರೆ, KEB ಅವರು ಇಲ್ಲಿ ಎದುರು ಜನರನ್ನ ಫೇಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲದಷ್ಟು ಕಮೆಂಟ್ಗಳನ್ನು ನೋಡ್ತಾರೆ. ಆದರೆ ಯಾರಿಗೂ ಬರಲಿಕ್ಕೆ ಸಮಯ ಇಲ್ಲ, ಅಥವಾ ಬರಲಿಕ್ಕೆ ದೂರ ಹತ್ತಿರ ಪ್ರಶ್ನೆ ಇಲ್ಲ. ಸಮಸ್ಯೆ ಪರಿಹಾರ ಆಗಬೇಕಾದ್ರೆ ಎಲ್ಲಿಂದ ಎಲ್ಲಿಗಾದರೂ ಹೋಗಬೇಕು. ನಮ್ಮ ಸಮಯವನ್ನು ನಾವು ಕೊಡಲೇಬೇಕಾಗ್ತದೆ. ನಮ್ಮ ಸಮಯವನ್ನು ಕೊಡಲಿಕ್ಕೆ ಯಾರು ಕೂಡ ಇಲ್ಲ, ಜನಪ್ರತಿನಿಧಿಗಳಿಗೂ ಸಮಯ ಇಲ್ಲ, ಇನ್ನಿತರರಿಗೂ ಸಮಸ್ಯೆ ಇಲ್ಲ. ಸಮಸ್ಯೆಯನ್ನು ನಾವು ಗಂಭೀರವಾಗಿ ಅರ್ಥ ಮಾಡಿಕೊಂಡ್ರೆ ಕೆಲವು ಸಂದರ್ಭಗಳಲ್ಲಿ ನಾವೇ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಲಿಕ್ಕಾಗುತ್ತೆ, ಆಗುದಿಲ್ಲ ಅಂತಲ್ಲ. ಈಗ ಪರಿಸ್ಥಿತಿ ಮೊನ್ನೆ ನಮ್ಮ ಮೀಟಿಂಗ್ನಲ್ಲೂ ಬಂತು, ಇಲ್ಲ ಮೀಟಿಂಗಲ್ಲಿ ನಾನು ನೇರವಾಗಿ ಹೇಳಿದೆ, ಸುಳ್ಯದ ಅರಂತೋಡು ಭಾಗದಲ್ಲಿ ಇರಲಿಲ್ಲ. ನಾನು ಹೇಳಿದೆ, ಕೆಲವೊಂದು ನಾವೇ ಸೃಷ್ಟಿ ಮಾಡಿಕೊಂಡಿದ್ದೇವೆ. ಯಾವಾಗ ನೀವು ಬೆಳ್ಳಾರೆಯಿಂದ ಒಂದು ಅಂಡರ್ಗ್ರೌಂಡ್ ಕೇಬಲ್ ಕೈಚಾರ್ವರೆಗೆ ಕನೆಕ್ಟ್ ಮಾಡಲಿಕ್ಕೆ ಕಾಮಗಾರಿ ಸ್ಟಾರ್ಟ್ ಆಗಿತ್ತು, ಅದು ಮಾಡ್ತಾ ಇರುವಾಗ ಇದು ರಸ್ತೆಗೆ ಕೆಸರು ಬರ್ತಾ ಇದೆ, ಅದರಿಂದ ಅದನ್ನು ನಿಲ್ಲಿಸಬೇಕು ಅಂತ ನಿಲ್ಲಿಸುವವರು ನಾವೇ. ಅದು ಕಂಪ್ಲೀಟ್ ಆಗ್ತಿದ್ರೆ ಸುಳ್ಯಕ್ಕೆ ಸಮಸ್ಯೆ ಇರಲಿಲ್ಲ. ನಿಮ್ಮ ಇಡೀ ಯಾವುದು ಅಲ್ಲಿ ನಿಮ್ಮ ಆನೆಗುಂಡಿಯಲ್ಲಿ ಬೀಳ್ತಾ ಇತ್ತಲ್ಲ, ಸಂಪೂರ್ಣವಾಗಿ ಬಿತ್ತಲ್ಲ ಕಾಡು ಫಾರೆಸ್ಟ್ ಒಳಗಡೆ. ಸೊ ಇದನ್ನ ಮಾಡದಾಗೆ ನಿಲ್ಲಿಸುವವರು ನಾವೇ. ಈಗ ಅದಕ್ಕಾಗಿ ತಡೆ ಸಿಕ್ತು. ಒಂದು 10 ದಿವಸ 15 ದಿವಸ ಕೆಸರಲ್ಲಿ ಓಡಾಡಲಿಕ್ಕೆ ಕಷ್ಟ ಆಗ್ಬೋದು, ಆದರೆ ನಮ್ಮವರೇ ಅದನ್ನು ನಿಲ್ಲಿಸೋದು. ನಮ್ಮ ಜಿಲ್ಲಾ ಮಂತ್ರಿಗಳು ಬಂದಾಗಲೇ ಅಲ್ಲಿ ದೂರೋದು. ನಾನು ಅವ್ರಿಗೆ ಸ್ಪಷ್ಟವಾಗಿ ಹೇಳದೆ ಇದರ ಅವಶ್ಯಕತೆ ಇದೆ ಅಂತ. ಕೆಲವನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಮತ್ತೆ ಈಗ ಕನೆಕ್ಷನ್ಸು, ಫೋನು, ನಾನು ಫೋನ್ ಮಾಡ್ತೇನೆ, ಕೆಲವು ಸಲ ಸಿಗೋದಿಲ್ಲ. ನನಗೆ ಫೋನ್ ಮಾಡ್ತಾರೆ, ನಾನು ಸಿಗೋದಿಲ್ಲ. ಯಾಕಂದ್ರೆ ರೇಂಜೇ ಇಲ್ಲ. ಬಹುತೇಕ ನಮ್ಮ ಭಾಗದಲ್ಲಿ ರೇಂಜೇ ಇಲ್ಲ. ನೀವು ಲೈನ್ ಮ್ಯಾನ್ಗಳು ಮಡಪಾಡಿ ಭಾಗಕ್ಕೆ ಹೋದರೆ ನಮ್ಮ ಗುತ್ತಿಗಾರರು ಅವರಿಗೆ ಇಲ್ಲೇ ನೀವು ಕರೆಂಟ್ ಹೋದ ಕೂಡಲೇ BSNL ಟವರ್ಗಳೇ ಇಲ್ಲ. ನೀವೆಲ್ಲಿ ಕಾಂಟ್ಯಾಕ್ಟ್ ಮಾಡ್ತೀರಿ? JE ಹೋಗಿರ್ತಾರೆ, ಎಲ್ಲ ಒಂದು ಕಡೆ ಇರ್ತಾರೆ. ಸೊ ನಾವು ಫೋನ್ ಮಾಡಿದಾಗ ಅವ್ರು ಸಿಗಲಿಲ್ಲ ಅನ್ನೋದಕ್ಕಿಂತ ಫೋನ್ ಮಾಡುವಾಗ ಸಿಗದಿರುವಂಥ ಸಮಸ್ಯೆಗಳು ಏನು ಅಂತ ಹೇಳೋದನ್ನು ಕೂಡ ಸ್ವಲ್ಪ ಮಟ್ಟಿಗೆ ನಾವು ಅರ್ಥ ಮಾಡ್ಕೊಳ್ಬೇಕು. ನಾನು ಕಂಡ ಹಾಗೆ ಮತ್ತು ನಾನು ನೋಡ್ಕೊಂಡ ಹಾಗೆ ಲೈನ್ ಮ್ಯಾನ್ಗಳು ಪಾಪ ಕಷ್ಟ ಪಡ್ತಾರೆ.
ಖಂಡಿತವಾಗಿ ಕಷ್ಟಪಡ್ತಾರೆ. ನಮಗೆ ಒಂದೊಂದೊಂದು ಸಲ ನೋವಾಗ್ತದೆ, ಬೇಸರ ಆಗ್ತದೆ. ಆ ಮಳೆಗೆ ಆ ಗುಡಿಲು ಸೀಟ್ಲು ಬರುತ್ತಾ ಇರುವಾಗ ಕಂಬದ ಮೇಲೆ ಇರೋದು. ಸೊ ಮಾಡ್ತಾರೆ. ಅದು ನಿಮಗೆ ಬಹುತೇಕ ಉತ್ತರ ಕರ್ನಾಟಕದ ಭಾಗದ ಲೈನ್ ಮ್ಯಾನ್ಗಳಿದ್ದಾರೆ. ಪಾಪ ಇಲ್ಲಿಯ ನೇಚರಿಗೆ ಅವರು ಹೊಂದ್ಕೊಂಡು ಕೆಲಸ ಮಾಡ್ತಾರೆ, ಮಾಡೋದಿಲ್ಲ ಅಂತಲ್ಲ. ಕೆಲವು ಸಲ ಆಗ್ತದೆ. ನಾನೊಂದು ಮೊನ್ನೆ ಮಾತಾಡುವಾಗ ಹೇಳಿದೆ, ಸರ್ ನಮ್ಗೂ ಮನೆಗೆ ಕರೆಂಟ್ ಇರಲಿಲ್ಲ, ಏನು ಮಾಡ್ಲಿಕ್ಕಾಗ್ತದೆ? ಕಂಬ ಮುರಿತದೆ, ಕಂಬವನ್ನು ಎದ್ದು ನಿಲ್ಲಿಸಿ ಇನ್ನೇನು ಸಂಜೆ ಕನೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಮತ್ತೊಂದು ಗಾಳಿ ಬರ್ತದೆ, ಇನ್ನೊಂದು ಕಡೆ 10 ಕಂಬಗಳು ಬರ್ತದೆ. ಸೊ ಇದು ಕೆಲವೆಲ್ಲ ಸಮಸ್ಯೆಗಳು, ಪ್ರಾಕ್ಟಿಕಲ್ ಸಮಸ್ಯೆಗಳಿದೆ. ಆದರೆ ಕೆಲವು ನಾವು ಡಿಪಾರ್ಟ್ಮೆಂಟ್ನಲ್ಲಿ ಯೋಚನೆ ಮಾಡುವಂಥ ಸಮಸ್ಯೆಗಳು ಇದೆ. ನಾನು ನಿಮ್ಮ ಹಿಂದಿನ MD ಅವರ ಹತ್ರ ಒಂದ್ಸಲ ಮಾತಾಡಿದ್ದೆ, ಲೇಡಿ ಇದ್ದಾರೆ ನೋಡಿ, ನಿಮಗೆ ಲಾಸ್ಟ್ ಇಯರು ಪುತ್ತೂರು ಸಬ್ ಡಿವಿಷನಲ್ಲಿ 4 ಕೋಟಿ ನಿಮಗೆ ರಿಪ್ಲೇಸ್ಮೆಂಟ್ಗೆ ಆಗಿದೆ, ಡ್ಯಾಮೇಜ್ ರಿಪ್ಲೇಸ್ಮೆಂಟ್ 4 ಕೋಟಿ. ನೀವು ಅದನ್ನು ನಾನು ಹೇಳಿದೆ, ನಾನು ಅವರಿಗೆ ಸ್ಟ್ಯಾಟಿಸ್ಟಿಕ್ಸ್ ಮಾತಾಡಿದೆ. 29 ಕಿಲೋಮೀಟರು ಒಟ್ಟು ಈ ಭಾಗದಲ್ಲಿ ಹೆಚ್ಚು ಇರೋದು ಸುಬ್ರಹ್ಮಣ್ಯ, ಗುತ್ತಿಗಾರು ಮತ್ತು ಕಡಬ ಭಾಗದಲ್ಲಿ ಇಲ್ಲ ಹೆಚ್ಚು. ಅದು ಗುತ್ತಿಗಾರು ಮತ್ತು ಸುಬ್ರಹ್ಮಣ್ಯ ಭಾಗದಲ್ಲಿ ಫಾರೆಸ್ಟ್ ಒಳಗಡೆ ಹೋಗುದು. 29 ಕಿಲೋಮೀಟರ್ ಇದೆ. ನೀವು 29 ಕಿಲೋಮೀಟರ್ನ UG cable ಹಾಕಿಸೋದಕ್ಕೆ ಕಾಸ್ಟ್ಲಿ ಅಂತೀರಿ, ರೆವಿನ್ಯೂ ಇಲ್ಲ ಅಂತೀರಿ, ಪೇಟೆಯಲ್ಲಿ ಹಾಕ್ತೀರಿ, ಪೇಟೆಯಲ್ಲಿ ನೀವು ಹಾಕ್ತೀರಿ, ಯಾಕೆ ಅದನ್ನು ಜಸ್ಟಿಫಿಕೇಶನ್ ಮಾಡ್ತೀರಿ ನೀವು? ರೆವಿನ್ಯೂ ಇದೆ, ಇಲ್ಲಿ ಸ್ಕ್ಯಾಟರ್ಡ್ ಹೌಸಸ್ಸು, ಅಲ್ಲಿ ಒಂದೇ ಕಡೆ ತುಂಬ ಹೌಸಸ್ ಸಿಗ್ತದೆ, ಆ UG cable invest ಮಾಡಿದ್ದಕ್ಕೆ ರೆವಿನ್ಯೂ ಬರ್ತದೆ ಅಂತ ಹೇಳಿ. That is direct revenue. Indirect revenue ನಿಮಗೆ 4 ಕೋಟಿಯಾಗಿ ನೀವು ಈ 29 ಕಿಲೋಮೀಟರ್ ಒಳಗಡೆ ನೀವು UG cable ಹಾಕಿದರೆ ನಿಮಗೊಂದು 3 ವರ್ಷದಲ್ಲಿ ಬರ್ತದೆ ಅದು. ನೀವು ನಿಮ್ಮ ಇನ್ವೆಸ್ಟ್ಮೆಂಟು 3-4 ವರ್ಷದಲ್ಲಿ ಡ್ಯಾಮೇಜ್ ಅಲ್ಲಿ ಬರ್ತದೆ. ಕಳೆದ ವರ್ಷಕ್ಕಿಂತ ಹೆಚ್ಚು ಈ ವರ್ಷ ನಿಮ್ಮದು ಡ್ಯಾಮೇಜ್ ಇತ್ತು. ಕಳೆದ ವರ್ಷ 4 ಕೋಟಿ, ಈ ವರ್ಷ ನನ್ನ ಲೆಕ್ಕದಲ್ಲಿ ಒಂದು 6 ಕೋಟಿ ಹೋಗಿ ನಿಲ್ಬೋದು. ಸೊ ಇದನ್ನು ನಾನು ಅವ್ರಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಹೋದೆ. ಇಲ್ಲ ಫಾರೆಸ್ಟ್ನಲ್ಲಿ ಬಿಡೋದಿಲ್ಲ ಅಂತ ಹೇಳಿದ್ರು. DFO ಹತ್ರ ಕೇಳಿದ್ರು, ಇಲ್ಲ ನಾವು ಖಂಡಿತ ಹೋಗ್ತೇವೆ ಅದು. ನೀವು UG cable ಹಾಕೋದಕ್ಕೆ ರಿಸರ್ವ್ ಫಾರೆಸ್ಟ್ನಲ್ಲಿ ಅವರು ಅಬ್ಜೆಕ್ಷನ್ ಮಾಡುವುದಿಲ್ಲ, ಯಾಕಂದ್ರೆ ಅವ್ರಿಗೆ ಸೇಫ್ ಅದು, ಮರ ಕಡಿಯೋ ಕೆಲಸ ಇಲ್ಲ, ಕೊಂಬೆ ಕಡಿಯೋ ಕೆಲಸ ಇಲ್ಲ. ಸೊ ಇದನ್ನ ಒಂದಿಷ್ಟು ಇದನ್ನು ನಿಮ್ಮ ಹತ್ರ ಮಾತಾಡುವಂಥದ್ದಲ್ಲ, MD ಅವರ ಹತ್ರ ಮಾತಾಡಬೇಕಾಗ್ತದೆ, ಆಮೇಲೆ ಸರ್ಕಾರದ ಮಟ್ಟದಲ್ಲೂ ಕೂಡ ಮಂತ್ರಿಗಳ ಹತ್ರ ನಾವು ಮಾತಾಡಬೇಕು. ಈ ರೀತಿಯ ಪಾಲಿಸಿಗಳನ್ನು ಸ್ವಲ್ಪ ಮಾಡಿಕೊಂಡ್ರೆ ನೀವು ಸೇಫರ್ ಸೈಡಲ್ಲಿ ಇರ್ತೀರಿ, ನಮಗೆ ಕನ್ಸ್ಯೂಮರ್ಸ್ಗಳಿಗೂ ಕೂಡ ಏನು ಪ್ರಾಬ್ಲಮ್ ಇಲ್ಲದೆ ಕನೆಕ್ಷನ್ಸ್ ಆಗ್ತದೆ ಅಲ್ವಾ? ಸೊ ಇದನ್ನು ನಾನು ಸಜೆಸ್ಟ್ ಮಾಡ್ತಾ ಇರೋದು. ಮತ್ತೆ ಇದು ಈ ನಿರಂತರ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ, ಬೇರೆ ಸಮಸ್ಯೆ ಇಲ್ಲ. ಯಾಕಂದ್ರೆ ಮರ ನೀವು ಫಾರೆಸ್ಟ್ ಅಲ್ಲದೆ ನಿಮ್ಮ ಫಾರೆಸ್ಟ್ ನೀವು ರಸ್ತೆ ಬದಿಯಲ್ಲಿ ಹೋದ್ರು ಸಹ ರಸ್ತೆ ಬದಿ ಫಾರೆಸ್ಟೇ.
ಈಗ ನಿಮಗೆ ನಮ್ಗೆ ಪ್ರಾಬ್ಲಮ್, ಇನ್ನೂ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ನೀವು ರಸ್ತೆ ಬದಿಯಲ್ಲಿ ಹಾಕ್ತಿರುವಂತ ಕಂಬ ಇದೆಯಲ್ಲ, ಅದು ನಿಮ್ಗೆ ಆ ಕಡೆ ಹೋಗ್ಲಿಕ್ಕೆ ಫಾರೆಸ್ಟ್ ಬಿಡೋದಿಲ್ಲ, ಈ ಕಡೆಗೆ ರೋಡ್ ಬಿಡೋದಿಲ್ಲ, ಮಧ್ಯದಲ್ಲಿ ಒಂದಿಷ್ಟರಲ್ಲಿ ಹಾಕ್ತೀರಿ. ಆಕ್ಸಿಡೆಂಟ್ಸ್ ಆದ್ರೆ ಬಹಳ ಕಷ್ಟ. ಆಕ್ಸಿಡೆಂಟ್ಸ್ ಆದ್ರೆ ನೀವು ಡ್ಯಾಮೇಜ್ ಕೇಳ್ತೀರಿ, ಕಂಬ ಮುರಿದ್ರೆ ಡ್ಯಾಮೇಜ್ ಕೇಳ್ತೀರಿ. ಸೊ ಪರಿಸ್ಥಿತಿ, ವಾಸ್ತವವಾದ ಪರಿಸ್ಥಿತಿ, ಅವರಿಗೂ ಹೋಗೋದಕ್ಕೆ ಕಷ್ಟ. ಇಂಥ ಕೆಲವು ಸಮಸ್ಯೆಗಳಿದೆಯಲ್ಲ, ಇದನ್ನು ಒಂದಿಷ್ಟು ಅದು ನಾವು ಜನರು ಹೇಳೋದು ಅಂತಲ್ಲ, ಡಿಪಾರ್ಟ್ಮೆಂಟೇ ಇದನ್ನ ಯೋಚನೆ ಮಾಡಬೇಕು. ಡಿಪಾರ್ಟ್ಮೆಂಟೇ ನೀವು ಈ ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ.
ಬಿಸಿ ಇರ್ತದೆ.
ಅಲ್ಲ, ಬಿಸಿ ಇರುವುದಿಲ್ಲ. ಈಗ ಈಗ ಯಾರು ಮಾಡಿದ್ರು?
ಮತ್ತೆ ಕೇಳಿದ್ರೆ ಈಗ ನನಗೆ ಎಷ್ಟೋ ಸಲ ಹೇಳಿದ್ದಾರೆ, ನಾನು ಗುತ್ತಿಗೆಯಿಂದ ಫೋನ್ ಮಾಡುವಾಗ ನಿಮ್ದು ಒಂದೇ ಕಂಪ್ಲೇಂಟ್, ಬೇರೆ ಕಂಪ್ಲೇಂಟ್ ಇಲ್ಲ ಅಂತ ಹೇಳ್ತಾರೆ. ಕಂಪ್ಲೇಂಟ್ ಮಾಡದವರ ತಪ್ಪ ಅಲ್ಲದೆ ನಮ್ಮ ತಪ್ಪಲ್ಲ. ಆದ್ರೆ ಹಾಗೆಂತೇಳಿ ಗುತ್ತಿಗೆರಲ್ಲಿ ಪ್ರಾಬ್ಲಮೇ ಇಲ್ಲ ಅಂತ ಹೇಳಿ ಅಲ್ಲ. ಇವತ್ತಿಗೂ ಕೂಡ ಈಗ 33 KV ಆಗಿ ವರ್ಷ 4-5 ಆಯ್ತು, ಇನ್ನೂ ಕೂಡ ಒಂದು ಸಪರೇಟ್ ಲೈನ್ ಅಂತ ಆಗಲಿಲ್ಲ. ಕೇಳಿದ್ರೆ DPR ಆಗಿದೆ, DPR ಆಗಿದೆ ಅಂತ. DPR ಯಾವಾಗ ಆಗ್ತದೆ, ಯಾವಾಗ ಹೋಗ್ತದೆ ಗೊತ್ತಿಲ್ಲ. ಆದ್ರೆ ನಮಗೆ ಸಾಯಂಕಾಲ ಕತ್ಲೆಗೆ ಹೋದ್ರೆ ಕರೆಂಟ್ ಮರುದಿವಸ ಬೆಳಿಗ್ಗೆ 7 ಗಂಟೆ 8 ಗಂಟೆ ಬರೋದು. ಅದೇ ಇಲ್ಲಿ ಪೇಟೆ ಹತ್ತಿರ. ಇನ್ನು ಹಳ್ಳಿಯವರ ಪರಿಸ್ಥಿತಿ ಎಂತ ಗೊತ್ತಿಲ್ಲ, 3 ದಿವಸ ಆದ್ರೂ ಕರೆಂಟ್ ಇಲ್ಲ. ಗ್ಯಾರಂಟಿ ಅಧ್ಯಕ್ಷರಿಗೆ ಕೆಲವು ದಿವಸ ಕರೆಂಟ್ ಇರಲಿಲ್ಲ ಅಲ್ಲಿ ಹೇಳುದು. ಇದನ್ನು ಕೇಳಿದ್ರೆ ಅಲ್ಲಿ
ಎಲ್ಲ ಕೇಬಲ್ ಕೂಡ
ಮೀಟಿಂಗ್ ಮಾಡಿದ್ದೇವೆ ಅವರಿಗೆ, ಮತ್ತೆ ಕರ್ಸಿ ಏನು ನೋಟಿಸ್ ಇಶ್ಯೂ ಮಾಡಿದ್ದೇವೆ. ಮತ್ತೆ ಅವರ ಕಡೆಯಿಂದ ಇದು ಏನು ನಿಮ್ಮಲ್ಲಿ ಎಷ್ಟು ಕಂಬಗಳೆಲ್ಲ ಹಾಕಿದೆ ಅಂತ ಲೆಕ್ಕ ತಗೊಂಡವರಿಗೆ ನಾವು ಇಷ್ಟು ಪೇಮೆಂಟ್ ಮಾಡಬೇಕಂತ ಡಿಮಾಂಡ್ ಮಾಡ್ಕೊಡ್ತಿದ್ದೇವೆ. ಅವ್ರು ಯಾರು ದುಡ್ಡು ಕಟ್ಟುದಿಲ್ಲ.
ಅಲ್ಲ, ಅದು ನಮ್ಮ ಪ್ರಾಬ್ಲಮ್ ಅಲ್ಲ ಸರ್, ಅದು ನಮ್ದಲ್ಲ.
ಅಲ್ಲ, ಬಟ್ ಅದು ನಾವು ಡಿಸ್ಕನೆಕ್ಟ್ ಮಾಡೋದು ಅವರ ಕೇಬಲ್ ಅನ್ನು
ನಮ್ಮ ಪ್ರಾಬ್ಲಮ್ ಏನಂತ ಹೇಳಿದ್ರೆ ನಮಗೆ ಈಗ ಅಲ್ಲಲ್ಲ, ನೀವು ಕಂಬದಿಂದ ಬಿಚ್ಚಿ ಹಾಕಿದ್ರೆ, ನಮಗೆ KB ಅವರಿಂದಾಗಿ ನಮಗೆ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳುದು.
ಅಲ್ಲಲ್ಲ, ಆವಾಗ ನಮ್ಮ ಕಂಬದಲ್ಲಿ ಇಲ್ಲಿ ಯಾಕಂದ್ರೆ ಇವರು ಇಷ್ಟುವರೆ ಬಿಟ್ಟದೇ ತಪ್ಪು.
ಅದನ್ನು ನಾವು ನಿಮ್ಮ ಹತ್ರ ಹೇಳ್ತೇವೆ.
ಅಲ್ಲ, ನಾವು ಅವರ ಕೇಬಲ್ ಬಿಜಿ ಹಾಕುದು ನಾವು.
ಆಗ್ತದೆ. ಹೆಚ್ಚಿಗಾಗಿ ನಮ್ಮ ಜೆಇಗಳು ಅಲ್ಲಿ ಬಂದು ಎಲ್ಲ ವಿಚಾರಗಳನ್ನು ಒಂದು 90% ನಮ್ಮ ಗ್ರಾಮ ಸಭೆಯಲ್ಲಿ ಸಮಸ್ಯೆಗಳು ಚರ್ಚೆ ಆಗ್ತವೆ. ಅದನ್ನು ಸ್ವಲ್ಪ ಇನ್ನೂ ಕೂಡ ಸ್ವಲ್ಪ ಆರೋಗ್ಯಕರವಾಗಿ ಮಾಡುವಂತೆ ಮಾಡಿದರೆ, ಈಗ ಜನಸಂಪರ್ಕ ಸಭೆ ನೀವು ಹೇಳಿದ್ರೆ ಸಂಪಾಜೆಯಿಂದ ಹಿಡಿದು ಇಲ್ಲಿ ತನಕ ಬರುವಂತ ಬಹಳಷ್ಟು ಕಷ್ಟ, ಏನು ಸಮಸ್ಯೆ ಇದ್ರೂ ಬರುವುದಿಲ್ಲ. ಆದರೆ ಗ್ರಾಮ ಸಭೆ ಆಗುವಂತ ಸಂದರ್ಭ ಕಂಪಲ್ಸರಿ ಜನಗಳ ಮಾಹಿತಿ ತಗೊಳ್ಳುವಂಥದ್ದು, ಮತ್ತೆ ಪಂಚಾಯಿತಿಯಲ್ಲಿ ನಮ್ಮ ಅಧಿಕಾರಿಗಳು ಸ್ವಲ್ಪ ಒಡನಾಡಿ ಇಟ್ಕೊಂಡ್ರೆ ಹೆಚ್ಚಿನ ಸಮಸ್ಯೆಗಳು ಪಂಚಾಯಿತಿಗೆ ಬರ್ತದೆ. ಅದನ್ನು ನೀವು ಮುಂದಿನ ದಿನಗಳಲ್ಲಿ ನಾವು ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಬೇಕು. ಗ್ರಾಮ ಸಭೆ ಅನ್ನುವಂಥದ್ದು ಎಲ್ಲಾ ಸಮಸ್ಯೆಗಳಲ್ಲಿ ಬಂದೇ ಬರುತ್ತೆ. ಮತ್ತೆ ಈಗ ನಾವು ನೋಡಿದ ಮಟ್ಟಿಗೆ ಈ ಭಾಗದಲ್ಲಿ ಪ್ರಕೃತಿ ಕೋಪದಲ್ಲಿ ಆದಂತಹ ಸಮಸ್ಯೆಗಳಿಗೆ ಒಂದೆರಡು ದಿವಸ ಕರೆಂಟ್ ಇಲ್ಲದ ಹಾಗೆ ಹೊರತು, ಮತ್ತೆ ಈಗ ಗುತ್ತಿಗಾರ ಸರ್ 33 KV ಸಮಸ್ಯೆ ಇರುವುದು ಆಗಿರ್ಬೋದು. ಬಟ್ ಈ ಭಾಗದಲ್ಲಿ ಒಳ್ಳೆ ಒಂದು ಸರ್ವಿಸ್ ನಮ್ಮ ಮೆಸ್ಕಾಂ ಲೈನ್ ಮ್ಯಾನ್ಗಳು ಅಧಿಕಾರಿ ಕೊಡ್ತಾ ಇದ್ದಾರೆ. ಬಟ್ ಅವರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಮತ್ತೆ ಕೆಲವೊಂದು ಕಡೆ ಸಮಸ್ಯೆಗೂ ಮಾಡ್ತಾರೆ, ಇಲ್ಲ ಅಂತ ಹೇಳಿ 2% ಸಣ್ಣ ಸಣ್ಣ ವಿಚಾರದಲ್ಲಿ ಆಗ್ತದೆ, ಅದು ಎಲ್ಲರಿಗೆ ಅದು ಬಾಧ್ಯತೆ ಆಗ್ತದೆ. ಮತ್ತೆ ಅದನ್ನು ಸರಿಪಡಿಸುವಂತ ಮೇಲಾಧಿಕಾರಿಗಳು ಮಾಡಿ ಅಂತೇಳಿ ನಮ್ಮದು ಸಲಹೆ ಅಷ್ಟೇ. ಗ್ರಾಮ ಸಭೆಯನ್ನು ಸ್ವಲ್ಪ ಒತ್ತು ಕೊಡುವ ಹಾಗೆ ಕೆಲಸ ಮಾಡಿ.
ಕಟ್ಪಾಡಿ ಭಾಗ, ಬಹುಶಃ ಆ ಭಾಗದಿಂದ ಅಷ್ಟು ದೂರದಿಂದ ಇಲ್ಲಿಗೆ ಬರಲಿಕ್ಕೆ ತುಂಬಾ ಕಷ್ಟ ಅಂತ. ಯಾಕೆಂದ್ರೆ ನನಗೆ ಕೂಡ ಗ್ರಾಹಕರೇ ಒಂದು ಕೆಲವೊಂದು ಸಲಹೆಯನ್ನ ಹೇಳಿದನ ನಿಮ್ಮ ಮೂಲಕ ನಿಮಗೆ ನಾನು ಹೇಳ್ತಾ ಇದ್ದೇನೆ. ಈಗ ಹರಿಹರ ಪೊಲದರ್ಕ, ಕೊಲ್ಲಮೂರು, ಬಾಳುಗೋಡು ಆ ಭಾಗದಲ್ಲಿ ಹರಿಹರವನ್ನ ಕೇಂದ್ರವಾಗಿಟ್ಟುಕೊಂಡು ಹರಿಹರ ಪೊಲದರ್ಕದ ಸೊಸೈಟಿಯ ಸಭಾಂಗಣದಲ್ಲಿ ಈ ರೀತಿಯ ಒಂದು ಜನಸಂಪರ್ಕ ಸಭೆಯನ್ನು ಮಾಡಿದರೆ ಇದು ರೈತರಿಗೆ, ಗ್ರಾಹಕರಿಗೆಲ್ಲ ಒಳ್ಳೆಯ ಅನುಕೂಲ ಆಗ್ತದೆ ಅಂತ ಒಂದು ನನ್ನ ಕಡೆಯಿಂದ ಒಂದು ಸಲಹೆ.
Subrahmanya ವಿಭಾಗದ ವ್ಯಾಪ್ತಿಯಲ್ಲಿ ಈ ಜನಸಂಪರ್ಕ ಸಭೆಯನ್ನು ನಾವು ಮಾಡಿದ್ದೀವಿ. ಇದರಲ್ಲಿ ಬಂದಂಥ ಏನು ಕೆಲವೊಂದು ದೂರುಗಳಿದ್ದಾವೆ ನಮ್ಮ ಗುತ್ತಿಗಾರ ಭಾಗದಲ್ಲಿ, ಸುಬ್ರಹ್ಮಣ್ಯ ಭಾಗದಲ್ಲಿ. ಈಗ ಇತ್ತೀಚೆಗೆ ಈ ಕಳೆದ ಒಂದು ತಿಂಗಳಿಂದ ಭಾರಿಯಾಗಿ ಮಳೆ ಗಾಳಿ ಎಲ್ಲ ಬೀಳ್ತಾ ಇರೋದ್ರಿಂದ ಸ್ವಲ್ಪ ಪ್ರಾಕೃತಿಕ ವಿಕೋಪದಿಂದ ನಮ್ಮ ಲೈನ್ಗಳ ಮೇಲೆ ಮರಗಳೆಲ್ಲ ಬಿದ್ದು ಬಿಟ್ಟು ಭಾಳಷ್ಟು ಡ್ಯಾಮೇಜ್ ಆಗಿದೆ. ಅದರಿಂದಾಗಿ ಸ್ವಲ್ಪ ದಿನ ಒಂದು ದಿನ 2 ದಿನ ಇಂಟ್ರಪ್ಷನ್ ಭಾಳ ಆಗಿದೆ. ಈಗ ಅದೆಲ್ಲ ಏನು ಈಗ ಸ್ವಲ್ಪ ಮಳೆ ಮತ್ತು ಗಾಳಿ ಎಲ್ಲ ಕಡಿಮೆ ಆಗಿದೆ. ನಮ್ಮ ಮೆಸ್ಕಾಂ ಇದರಿಂದ ಮೆಸ್ಕಾಂ ವತಿಯಿಂದ ನಾವೆಲ್ಲ ಏನು ಡ್ಯಾಮೇಜ್ಗಳಾಗಿದ್ದಾವೆ, ಕಂಬಗಳೆಲ್ಲ ಡ್ಯಾಮೇಜ್ ಆಗಿದ್ದಾವೆ, ಅದನ್ನೆಲ್ಲ ಈಗ ರಿಸ್ಟೋರ್ ಮಾಡಿದ್ದೀವಿ. ಇದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ನಮ್ಮ ಸಿಬ್ಬಂದಿಗಳು ಮತ್ತು ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈಗ ಈ ಗುತ್ತಿಗಾರು ಭಾಗದಲ್ಲಿ ಏನು ಸಮಸ್ಯೆಗಳು ಹೇಳಿದ್ದಾರೆ ಅದನ್ನು ಖುದ್ದಾಗಿ ನಮ್ಮ AW ಅವರು ಅದಕ್ಕೆ ಗುತ್ತಿಗಾರು ಸೆಕ್ಷನ್ಗೆ ವಿಸಿಟ್ ಭೇಟಿ ಮಾಡಿಬಿಟ್ಟು ಅದನ್ನು ರಿಸಾಲ್ವ್ ಮಾಡಲಿಕ್ಕೆ ಈಗ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಎಲ್ಲ ರೀತಿಯಿಂದಲೂ ಗ್ರಾಹಕರಿಗೆ ಉತ್ತಮವಂತ ಒಂದು ಗುಣಮಟ್ಟದ ವಿದ್ಯುತ್ತನ್ನು ಕೊಡಲಿಕ್ಕೆ ನಾವು ಮೆಸ್ಕಾಂ ವತಿಯಿಂದ ಎಲ್ಲ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.